ಸಹೋದರಿ ಜ್ಯೋತಿ ಜಾಧವ್ ಅವರು ಹೇಳಿದ್ರು, ಶ್ರುತಿ ಜಾಧವ್ ಅವರು, ಬೆಳಗಾವಿಯ ಕನ್ನಡಿಗರಿಗೆ, ಬೆಳಗಾವಿಯ ಕಲಾವಿದರಿಗೆ ನಮ್ಮ ನಾಡೊಳಗಡೆ, ನಮ್ಮ ಜಿಲ್ಲೆಯೊಳಗಡೆ ಅನ್ಯಾಯ ಆಗುವಂತ ಕೆಲಸ ಆಗ್ತಾ ಇದೆ ಅಂತ ಹೇಳಿ. ವಿಶೇಷವಾಗಿ ಕಲಾವಿದರುಗಳ ತವರೂರು ಯಾವುದಪ್ಪ ಅಂತಂದ್ರೆ ಅದು ಗೋಕಾಕ್. ಯಾಕಂದ್ರ ನಿಮ್ಮಲ್ಲಿ ಕಾಶಿನಾಥ್ ಆಗಿರ್ಬೋದು, ಗುರುಪಾದಪ್ಪ ಆಗಿರ್ಬೋದು, ಕೆಲವರು ಇದಾರ, ಲಪಂಗರಾಜು ಅಂತವ್ರು ಇಡೀ ರಾಜ್ಯಕ್ಕ ದೇಶಕ್ಕ ಮಾದರಿಯಾಗಿದ್ದಾರೆ. ಯಾಕಂದ್ರೆ ಅವ್ರು ಮಾಡುವಂತ ಯೂಟ್ಯೂಬ್ ಒಂದು ಹಾಸ್ಯಮಯವಾದಂತ ಆಗಿರ್ಬೋದು, ವಿಶೇಷವಾಗಿ ಸಂದೇಶ ಕೊಡುವಂತ ಕೆಲವೊಂದು ವಿಡಿಯೋ ತುಣುಕುಗಳನ್ನ ನೋಡಿದ್ರ ಇಡೀ ಈ ರೀತಿ ನಮ್ಮ ಜಿಲ್ಲೆಯೊಳಗೆ ಬಿಟ್ರೆ ಯಾವ ಜಿಲ್ಲೆಯೊಳಗೂ ಯಾವ ರಾಜ್ಯದೊಳಗೂ ಕೂಡ ಮಾಡಂಗಿಲ್ಲ. ಅವರ ಕೆಲವೊಂದು ಇದ್ರೊಳಗೆ ಹಾಸ್ಯನೂ ಇರ್ತದ, ಕೆಲವೊಂದು ಸಮಾಜಕ್ಕ ಒಂದು ಸಂದೇಶವನ್ನು ಕೂಡ ಇರ್ತದ. ಅಂತವನ್ನ ಅವರೆಲ್ಲ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಕಲಾವಿದರ ತವರೂರು ಗೋಕಾಕ್ ಅಂತ ಹೇಳ್ಬೇಕಾಗತ್ತೆ. ಸಹೋದರಿ ಶ್ರುತಿ ಅವರೇ, ನಾನು ಪ್ರಾಮಾಣಿಕವಾಗಿ ನಿಮ್ ಮುಂದೆ ಹೇಳಕ್ ಬಯಸ್ತೀನಿ, ನಮಗೂ ನೋವಾಗತ್ತೆ. ಯಾಕಂದ್ರ ಕಿತ್ತೂರು ಉತ್ಸವ ಅದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರುಗಳು ಆ ಭಾಗದವರು ಇರೋದ್ರಿಂದ ತಮಗೆ ಯಾವ ರೀತಿಯಾದಂತಹ ಕಲಾವಿದರು ಬೇಕು, ರಾಜಕೀಯ ಪಕ್ಷಗಳಿಗೆ ಯಾರು ಅನ್ಯೋನ್ಯತೆಯಿಂದ ಚಲನಚಿತ್ರ ನಟ ನಟಿಯರು ಇರ್ತಾರ, ಅವರು ಬೆಂಗಳೂರಿನ ವಿಧಾನಸೌಧದೊಳಗಡೆನೆ ಅವ ಒಡಂಬಡಿಕೆ ಹೊಂದಾಣಿಕೆಗಳಾಗಿರ್ತಾವ. ಆದ್ರೆ ನಮಗೂ ಕೂಡ ಇವತ್ತಿಗೆ ಗಮನಕ್ಕೆ ತಂದಿದ್ರಿ. ತಕ್ಷಣವೇ ನಾನು ಜಿಲ್ಲಾಧಿಕಾರಿಗಳ ಜೊತೆ, ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ನಿರ್ದೇಶಕರ ಜೊತೆ ಮಾತಾಡಿ ಒಂದು ವಿಶೇಷವಾದಂತಹ ಅವಕಾಶವನ್ನ ಮಾಡಿಕೊಡ್ಲಿಕ್ಕೆ ನಾನು ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಭರವಸೆಯನ್ನ ಕೊಡ್ತೀನಿ. ಮತ್ತೆ ತಮ್ಗೆಲ್ಲರಿಗೂ ಕೂಡ ಆ ಒಂದು ಕಿತ್ತೂರು ಉತ್ಸವ ಆಗಿರ್ಬೋದು, ಬೆಳವಡಿ ಉತ್ಸವ ಆಗಿರ್ಬೋದು, ಸಂಗೊಳ್ಳಿ ಉತ್ಸವ ಆಗಿರ್ಬೋದು, ಬರೀ ಗೋಕಾಕಕ್ಕಷ್ಟೇ ಅಲ್ಲ, ಬೆಳಗಾವಿಯ ಜಿಲ್ಲೆಯ ಎಲ್ಲಾ ಕಲಾವಿದರು ಕೂಡ ಆ ಸಂದರ್ಭದೊಳಗಡೆ ಅವರು ಬೆಳೆಯುವಂತ ಕೆಲಸ ಆಗ್ಬೇಕು. ಆ ಸಂದರ್ಭದಲ್ಲಿ ಆ ಕಲಾವಿದರನ್ನ ಪೋಷಣೆ ಮಾಡುವಂತದ್ದು ಆಗ್ಬೇಕು. ಕಲಾವಿದರ ಜೊತೆ ಇಡೀ ಜಿಲ್ಲಾಡಳಿತ ಇರ್ತದ ಅಂತ ಹೇಳಿ ತೋರಿಸ್ಕೊಡ್ಬೇಕಂತ ಹೇಳಿ ನಾವು ಜಿಲ್ಲಾಡಳಿತಕ್ಕೆ ಒತ್ತಾಯನ ಮಾಡ್ತೀವಿ. ತದನಂತರ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಇದ್ರ ಬಗ್ಗೆ ನಾವು ಗಮನಕ್ಕೆ ತರ್ತೇವೆ ಅಂತ ಹೇಳಿ ಅವ್ರಿಗೆ ಮಾತನ್ನ ಕೊಡ್ತಾ ಇದ್ದೀವಿ. ಅದೇ ತರನಾಗಿ ಈಗ ಹೆಂಗ್ ಪುರುಷ ಘಟಕ ಬಲಿಷ್ಠವನ್ನ ಮಾಡ್ತಾ ಇದ್ರಿ, ಮಹಿಳಾ ಘಟಕ, ಯುವ ಘಟಕ, ಸಾಮಾಜಿಕ ಜಾಲತಾಣ ಘಟಕ, ಕಾರ್ಮಿಕ ಘಟಕ, ಬಹಳಷ್ಟು ರೈತ ಘಟಕ, ವಿದ್ಯಾರ್ಥಿ ಘಟಕ, ಸಾಕಷ್ಟು ಘಟಕಗಳು ಕೂಡ ನಮ್ಮಲ್ಲಿ ಆಗ್ತಾ ಇದ್ದಾವೆ. ಅದೇ ತರನಾಗಿ ತಮ್ಮಲ್ಲೂ ಕೂಡ ಈಗ ವಿಶೇಷವಾದಂತಹ ಘಟಕಗಳನ್ನ ಮಾಡಿದ್ದೀರಿ. ಅದರೊಳಗಡೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡೋದ್ರ ಮುಖೇನವಾಗಿ ಹೊಸ ಹೊಸ ಕಾರ್ಯಕರ್ತರನ್ನ ನಾವು ಯಾವ ರೀತಿಯಾಗಿ ನಮ್ಮ ಸಂಘಟನೆ ಕರ್ಕೊಂಡ್ ಬರ್ಬೇಕು, ಅನ್ನುವಂಥದ್ದು ಒಂದು ತಂತ್ರಗಾರಿಕೆಗಳನ್ನ ನೀವೆಲ್ಲಾ ರೀತಿ ಮಾಡಬೇಕು. ಇವತ್ತು ನಿಜವಾಗ್ಲೂ ಇದು ಜಿಲ್ಲೆಯ ಮಾದರಿ ಸಭೆ ಅಂತಾನೆ ಹೇಳ್ಬೇಕಾಗತ್ತೆ. ಹಾಗಾಗಿ ಸಾದಿಕ್ ಹಳ್ಯಾಳ್ ಅವ್ರು ಹೇಳಿದ್ರು, ಟ್ರೇಲರ್ ಇದು, ಟ್ರೇಲರ್ ಅಭಿ ಪಿಕ್ಚರ್ ಬಾಕಿ ಅಂತ ಹೇಳಿ. ಇದು ಟ್ರೇಲರ್ ನಾವು ಒಪ್ಕೋತೀನಿ. ನಿಮ್ಮ ಪಿಕ್ಚರ್ ತೋರಿಸೋದು ಅಕ್ಟೋಬರ್ 12ನೇ ತಾರೀಕು. ನಿಮ್ಮ ಗೋಕಾಕಿನ ಶಕ್ತಿ ಪ್ರದರ್ಶನವನ್ನ ನೀವು ಬೆಳಗಾವಿ ಒಳಗಡೆ ಮಾಡಬೇಕು. ಗೋಕಾಕ್ ತಾಲೂಕಿಂದ ಸುಮಾರು 25ರಿಂದ 30 ವಾಹನಗಳನ್ನ ನೀವೆಲ್ಲ ಅವತ್ತು ರವಿವಾರ ಇದೆ. ಕನ್ನಡದ ದೀಕ್ಷೆ ಸನ್ಮಾನ್ಯ ಶ್ರೀಯುತ ಟಿ.ಎನ್. ನಾರಾಯಣಗೌಡರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ ಸತೀಶಣ್ಣ ಜಾರಕಿಹೊಳಿ ಅವರು ಆ ಕಾರ್ಯಕ್ರಮದ ಉದ್ಘಾಟಕರಾಗಿ ಭಾಗವಹಿಸ್ತಾ ಇದ್ದಾರೆ. ಜಿಲ್ಲೆಯ ಪ್ರಮುಖ ಮಠಾಧೀಶರುಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಸುಮಾರು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಕನ್ನಡದ ದೀಕ್ಷೆ ಕಾರ್ಯಕ್ರಮ ಆಗ್ತದ ಅಂತ ನಾ ಹೇಳಕ್ ಬಯಸ್ತೀನಿ. ಹಾಗಾಗಿ ಇವತ್ತು ನೀವು ಯಾವ ರೀತಿಯಾಗಿ ಸಂಖ್ಯಾಬಲದಿಂದ ಇಲ್ಲಿ ಬಂದಿದ್ದೀರೋ, ಇದ್ರು ಇಲ್ಲಿ ಬಂದಂತವ್ರು ನಿಮ್ಮ ಜೊತೆ ಇಬ್ಬಿಬ್ಬರನ್ನಾದ್ರೂ ಬೆಳಗಾವಿ ನಗರಕ್ಕೆ ನೀವೆಲ್ಲ ಕರ್ಕೊಂಡು ಬರ್ಬೇಕು, ಬಂದು ನನ್ನ ಕೈ ಬಲಪಡಿಸ್ಬೇಕು, ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರನ್ನ ಕೇಳ್ಕೊತಾ.